Hello friends, welcome to my YouTube channel. ನಾನಿವತ್ತು ಬಾಕ್ಸಿನಲ್ಲಿ ಹೇಗೆ ಅನ್ನ ಮಾಡೋದಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಿದ್ದೇನೆ. ನಾನಿಲ್ಲಿ ಬಾಯ್ಲ್ಡ್ ರೈಸದ್ದು ಅನ್ನ ಮಾಡ್ತಿದ್ದೇನೆ. ನೀವು ಬೇಕಾದರೆ ಇಲ್ಲಿ ವೈಟ್ ರೈಸದ್ದು ಸಣ್ಣ ಇದೇ ಪ್ರೊಸೀಜರಲ್ಲಿ ಮಾಡ್ಬೋದು. ನಾನು ಬಾಯ್ಲ್ಡ್ ರೈಸ್ ಯಾಕೆ ಮಾಡ್ತಿದ್ದೇನೆ ಅಂತ ಹೇಳಿದರೆ, ಬಾಯ್ಲ್ಡ್ ರೈಸ್ ಬೇಯಲಿಕ್ಕೆ ತುಂಬ ಟೈಮ್ ತಗೊಳ್ಳುತ್ತೆ, ಒಲೆಯಲ್ಲಿ ಆಗ್ಬೋದು, ಗ್ಯಾಸಲ್ಲಿ ಆಗ್ಬೋದು. ಅದಕ್ಕೋಸ್ಕರ ನಾನಿಲ್ಲಿ ಗ್ಯಾ ಬಾಕ್ಸ್ನಲ್ಲಿ ಹೇಗೆ ಈಸಿ ಮೆಥಡಲ್ಲಿ ಬೇಯಿಸ್ಬೋದು, ಗ್ಯಾಸ್ ಹೇಗೆ ಉಳಿಸ್ಬೋದು, ಕಟ್ಟಿಗೆಗೆ ಉಳಿಸ್ಬೋದು ಅಂತೇಳಿ ತೋರಿಸ್ಕೊಡ್ತಿದ್ದೇನೆ. ಕೆಲವರ ಮನೆಯಲ್ಲೆಲ್ಲ ಚೈನಾ ಪಾಟ್ ಯೂಸ್ ಮಾಡ್ತಾರೆ. ಬಟ್ ಚೈನಾ ಪಾಟ್ ಯೂಸ್ ಮಾಡೋದ್ರಿಂದ ಸಣ್ಣ ಪಾತ್ರೆ ಇರುತ್ತೆ ಅದರದ್ದು. ಈಗ ದೊಡ್ಡ ಪ್ರಮಾಣದಲ್ಲಿ ಬೇಯಿಸಲಿಕ್ಕಿದ್ರೆ ಈ ರೀತಿ ಪ್ರೊಸೀಜರಲ್ಲಿ ಬೇಯಿಸಿದರೆ ನಮಗೆ ಒಳ್ಳೆಯದಾಗುತ್ತೆ. ಮತ್ತು ಇದು ಅನ್ನ ಸಹ ಹಾಗೆ ರುಚಿಯಾಗಿರುತ್ತೆ. ನಾನಿಲ್ಲಿ ಅನ್ನ ಮಾಡಲಿಕ್ಕೆ ಈ ಪಾಟಲ್ಲಿ ಮುಕ್ಕಾಲು ಪಾಟ್ನಷ್ಟು ನೀರು ತಗೊಂಡಿದ್ದೇನೆ. ಈಗ ನೀರು ಹಂಗೆ ಮುಚ್ಚಳ ಮುಚ್ಚಿ ಇದನ್ನು ಕುದಿ ಬರಲಿಕ್ಕೆ ಬಿಡ್ತೇನೆ. ಈಗ ನೋಡಿ, ನೀರು ಕುದೀತಾ ಇದೆ. ಈಗ ನೀರು ಕುದಿಯುವಾಗ ನಾವು ಈಗ ರೈಸ್ ಹಾಕಬೇಕು. ಅದಕ್ಕೆ ನಾನಿಲ್ಲಿ ಐದು ಕಪ್ಪಿನಷ್ಟು ರೈಸ್ ತಗೊಂಡಿದ್ದೇನೆ ಈ ಸಣ್ಣ ಕಪ್ಪಲ್ಲಿ. ಇದು ನಮಗೆ ಮಧ್ಯಾಹ್ನ ಮತ್ತು ರಾತ್ರಿಗೆ ಸಾಕಾಗುತ್ತೆ. ನಾನೀಗ ಇದನ್ನು ಚೆನ್ನಾಗಿ ತೊಳೆದು ತರ್ತೇನೆ. ತುಂಬ ಒಂದು ಐದಾರು ಸಲ ತೊಳಿಬೇಕು. ನೋಡಿ, ಈಗ ತೊಳೆದು ತಂದಿದ್ದೇನೆ. ಈಗ ನಾನು ಇಲ್ಲಿ ಕುದೀತಿರುವ ನೀರಿಗೆ ಇದನ್ನು ಹಾಕ್ತಿದ್ದೇನೆ. ಈಗ ನೋಡಿ, ರೈಸ್ ಎಲ್ಲ ಹಾಕಬೇಕು. ಇದನ್ನು ಈ ರೀತಿ ಮಾಡೋದ್ರಿಂದ ಗ್ಯಾಸ್ ತುಂಬಾ ಉಳಿಯುತ್ತೆ ನಮ್ಮದು. ಮತ್ತು ಕೆಲವರಿಗೆಲ್ಲ ಕುಕ್ಕರಲ್ಲಿ ಮಾಡಿದ್ದು ರೈಸ್ ಇಷ್ಟಪಡಲ್ಲ, ಅಂಥವ್ರು ಈ ಮೆಥಡನ್ನು ಫಾಲೋ ಮಾಡ್ಬೋದು, ಚೆನ್ನಾಗಿರುತ್ತೆ. ಅನ್ನ ಸಹ ಹಾಗೆ ಉದುರು ಉದುರಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ ನೋಡಿ, ನಾನು ಇದನ್ನು ಮುಚ್ಚಳ ಮುಚ್ಚಿ ಬೇಯಿಸ್ತಿದ್ದೇನೆ. ಈಗ ಈಗ ಕುದಿ ಬರ್ತಾ ಇದೆ, ರೈಸ್ ಚೆನ್ನಾಗಿ ಕುದಿ ಬರ್ತಾ ಇದೆ. ಈಗ ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ, ಇದರದ್ದು ಗ್ಯಾಸ್ ಸ್ಟವ್ ಆಫ್ ಮಾಡ್ತೇನೆ. ಆಫ್ ಮಾಡಿಬಿಟ್ಟು ಈಗ ನಾನು ಒಂದು ಬಾಕ್ಸ್ ತಗೊಂಡಿದ್ದೇನೆ. ಇದರಲ್ಲಿ ಥರ್ಮೋಕೋಲ್ ಸಹ ಇದೆ. ಒಂದು ವೇಳೆ ಥರ್ಮೋಕೋಲ್ ಇಲ್ಲದ್ರೆ ಬೇರೆ ಆದರೂ ಸಹ ಥರ್ಮೋಕೋಲ್ ಅದು ಶೀಟದ್ದು ಇಡ್ಬೋದು. ಮಿಕ್ಸರದ್ದು ಬಾಕ್ಸ್ ಅಂತ ತಗೊಂಡಿದ್ದೇನೆ, ಅದರದ್ದು ಥರ್ಮೋಕೋಲ್ ಇದೆ. ಒಂದು ವೇಳೆ ನಿಮ್ಮ ಹತ್ರ ಥರ್ಮೋಕೋಲ್ ಇಲ್ಲದಿದ್ದರೆ ಈ ರೀತಿಯಾಗಿ ಜೀನ್ಸ್ ಪ್ಯಾಂಟ್ ಎಲ್ಲ ಇರುತ್ತಲ್ಲ, ಅದನ್ನು ಇಡ್ಬೋದು. ನಾನಿಲ್ಲಿ ಥರ್ಮೋಕೋಲನ್ನು ಇಟ್ಕೊಂಡಿದ್ದೇನೆ. ಅದನ್ನು ಅದರ ಮೇಲೆ ಈಗ ನಾನು ಒಂದು ಕುದಿ ಬಂದಂಥ ಅನ್ನವನ್ನು ಇಟ್ಬಿಟ್ಟು ಈಗ ಮುಚ್ಚಳ ಮುಚ್ಚಿ ಇದರ ಮೇಲೆ ಒಂದು ಈಗ ರಟ್ಟು ಥರದ್ದು ಯಾವುದಾದ್ರೂ ಶೀಟದ್ದು ಏನಾದರೂ ಇಡಬೇಕು. ಇಟ್ಟಾದಮೇಲೆ ವೆಯ್ಟ್ ಅಂದರೆ ಭಾರ ಇರುವ ವಸ್ತು ಇಡಬೇಕು. ಅದಕ್ಕೋಸ್ಕರ ನಾನು ಇಲ್ಲಿ ರಟ್ಟು ಇಟ್ಟದ್ದು, ಅದು ಇರಲಿ ಅಂತ ಹೇಳ್ಬಿಟ್ಟು. ಈಗ ಒನ್ ಅವರ್ ಆಗಿದೆ ಇಟ್ಟು. ಈಗ ಒನ್ ಅವರ್ ಆದಮೇಲೆ ನಮ್ಮದು ರೈಸ್ ಬೆಂದಿದೆ ಅಂತ ನೋಡೋಣ ನಾವು. ನಾನು ಬಾಯ್ಲ್ಡ್ ರೈಸ್ ತಗೊಳ್ಳೋದ್ರಿಂದ ಒನ್ ಅವರ್ ಇಟ್ಟಿದ್ದೇನೆ. ನೀವು ವೈಟ್ ರೈಸ್ ತಗೊಳ್ಳೋದಿದ್ದರೆ ಹಾಫ್ ಆನ್ ಅವರಲ್ಲಿ ನೋಡಿ ಬೆಂದಿದೆ ಅಂತ ಹೇಳ್ಬಿಟ್ಟು. ಈಗ ನೋಡಿ, ತೋರಿಸ್ತಾ ಇದ್ದೇನೆ ನಾನು. ರೈಸ್ ಇಲ್ಲಿ ಮುಕ್ಕಾಲು ಅಂಶ ಬೆಂದಿದೆ, ಕಾಲಂಶ ಬೆಂದಿಲ್ಲ, ಇನ್ನೂ ಬೇಯಬೇಕು. ಅದಕ್ಕೆ ನಾನು ಇದರ ಒಳಗಡೆನೇ ಹಾಕ್ತೇನೆ ಅನ್ನವನ್ನು ಸಹ. ಈಗ ನೋಡಿ, ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು ಇನ್ನೊಂದು ಸಲ ನಾನು ಇದನ್ನು ಕುದಿಲಿಕ್ಕೆ ಇಡ್ತೇನೆ ಗ್ಯಾಸ್ ಸ್ಟೌವಲ್ಲಿ. ಈ ಗ್ಯಾಸ್ ಆನ್ ಮಾಡಿ ಈ ರೀತಿ ಒಂದು ಸಲ ಇಡಬೇಕು ಕುದಿಲಿಕ್ಕೆ. ಈಗ ಮತ್ತೊಂದು ಸಲ ಕುದಿ ಬರಬೇಕು ಅದು. ನೋಡಿ, ಈ ರೀತಿ ಚೆನ್ನಾಗಿ ಕುದಿ ಬರಬೇಕು. ಈ ರೀತಿ ಚೆನ್ನಾಗಿ ಕುದಿ ಬಂದ ಮೇಲೆ ನಾನು ಇಲ್ಲಿ ಗ್ಯಾಸ್ ಆಫ್ ಮಾಡ್ತಿದ್ದೇನೆ. ನಾನು ಗ್ಯಾಸ್ ಆಫ್ ಮಾಡಿಬಿಟ್ಟು ಮತ್ತೆ ಇದನ್ನು ಅದೇ ಬಾಕ್ಸ್ ಒಳಗಡೆ ಇಡ್ತೇನೆ.
ಮತ್ತು ಮುಚ್ಚಳ ಮುಚ್ಚಿ ಸೇಮ್ ಪ್ರೊಸೀಜರ್ ಮೊದಲಿನ ಥರನೇ ಮುಚ್ಚಳ ಮುಚ್ಚಿ ಇದರ ಮೇಲೆ ವೆಯ್ಟ್ ಇಡಬೇಕು. ಈಗ ಇಟ್ಟಿದ್ದೇನೆ. ಈಗ ಒಂದು ಇಪ್ಪತ್ತು ನಿಮಿಷ ಆಗಿದೆ. ಮತ್ತೆ ನೋಡ್ತಾ ಇದ್ದೇನೆ ರೈಸ್ ಬೆಂದಿದೆ ಇಲ್ವಾ ಅಂತೇಳ್ಬಿಟ್ಟು. ನೀವು ಹೇಗೆ ಚೈನಾ ಪಾಟಲ್ಲಿ ಹೇಗೆ ರೈಸ್ ಮಾಡ್ತೀರ ಅದೇ ಪ್ರೊಸೀಜರ್ ಚೈನಾ ಪಾಟಲ್ಲಿ ಸಹ ನೀವು ಹೀಗೆ ಮಾಡೋದು, ಇದೇ ರೀತಿ ಮಾಡೋದು. ಈಗ ನೋಡಿ ರೈಸ್ ಬೆಂದಿದೆ ಅಂತ ನೋಡಿ. ಈಗ ನೋಡಿ ಚೆನ್ನಾಗಿ ಬಂದಿದೆ. ಈಗ ರೈಸ್ ಚೆನ್ನಾಗಿ ಬೆಂದಿದೆ ರೈಸ್. ಈಗ ನಾನು ಇದನ್ನು ತೆಗಿತಾ ಇದ್ದೇನೆ ರೈಸ್. ನೋಡಿ ಇಲ್ಲಿ ಈಗ ಗಂಜಿ ಆಗಿದೆ. ಇದನ್ನು ಅನ್ನ ಸಹ ಮಾಡ್ಬೋದು. ಈಗ ನೀರೆಲ್ಲ ಬಸಿದ್ಬಿಟ್ಟು ಗಂಜಿ ಆಗಿದೆ, ಗಂಜಿ ಸಹ ಊಟ ಮಾಡ್ಬೋದು. ಈಗ ನಾನು ಇದನ್ನು ನೀರು ಬಸಿದ್ಬಿಟ್ಟು ಈ ರೀತಿಯಾಗಿ ಬಸಿದು ಇದನ್ನು ಅನ್ನ ಮಾಡಿದ್ದೇನೆ. ಅನ್ನ ಸಹ ಹಾಗೆ ಉದುರು ಉದುರಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ನೀವು ಕುಕ್ಕರಲ್ಲಿ ಮಾಡಿದರೆ ಅದು ಇಷ್ಟು ಚೆನ್ನಾಗಿ ಬರಲ್ಲ. ಈಗ ಮಧ್ಯಾಹ್ನ ಊಟ ಆದಮೇಲೆ ಉಳಿದದ ಅನ್ನ ಇಷ್ಟು ಉಳಿದಿದೆ, ಅದನ್ನು ಸಹ ನಾನು ಇದೇ ಚ ಬಾಕ್ಸಲ್ಲಿ ಇಡ್ತೇನೆ. ಇದೇ ಬಾಕ್ಸಲ್ಲಿ ಇಟ್ಟು ಹೀಗೆ ಮುಚ್ಚಳ ಮುಚ್ಚಿ ಇಡ್ತೇನೆ. ಇದು ಸಂಜೆ ತನಕ ಸಹ ಬಿಸಿಯಲ್ಲೇ ಇರುತ್ತೆ. ಇದು ಹಾಟ್ ಬಾಕ್ಸ್ ಥರ ವರ್ಕ್ ಆಗುತ್ತೆ. Thank you. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್.